ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಯೋಗಿ ಆದಿತ್ಯನಾಥ್ ಅವರು ರಾಜೀನಾಮೆ ಕೊಡಬೇಕಂತೆ, ಹಾಗಂತ ವಿಪಕ್ಷಗಳು ಬೊಬ್ಬೆ ಹಾಕ್ತಾ ಇದ್ದಾವೆ. ಅವರು ಸರಿಯಾಗಿ ನಿರ್ವಹಣೆ ಮಾಡದಿದ್ದರಿಂದಾಗಿ ಮಹಾಕುಂಭದಲ್ಲಿ ಈ ರೀತಿಯಾದಂಥ ದಾರುಣವಾದಂಥ ಸಾವು ಸಂಭವಿಸಲಿಕ್ಕೆ ಸಾಧ್ಯ ಆಯಿತು. ಇಲ್ಲದೆ ಹೋದರೆ ಭಕ್ತರು ಈ ರೀತಿ ಸಾಯ್ತಿರ್ಲಿಲ್ಲ. ಆದ್ದರಿಂದ ಯೋಗಿ ಆದಿತ್ಯನಾಥ್ ಆಡಳಿತ ವೈಫಲ್ಯ ಇದರಲ್ಲಿ ಎದ್ದು ಕಾಣ್ತಾ ಇದೆ. ಆದ್ದರಿಂದ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಲಿ. ಹಾಲು ಕುಡಿದಷ್ಟು ಸಂತೋಷ ಪಡ್ತಾ ಇದೆ ಕಾಂಗ್ರೆಸ್ಸು. ಅದರ ಮೇಲೆ ತುಪ್ಪ ಸುರಿದಂತೆ ಮಲ್ಲಿಕಾರ್ಜುನ ಮುತ್ಯ ಹೇಳಿಕೆ ಬೇರೆ, ಬಡತನ ತೊಲಗತ್ತಾ, ನಿರುದ್ಯೋಗ ಸಮಸ್ಯೆ ಪರಿಹಾರ ಆಗತ್ತಾ, ಈ ರೀತಿಯಾದಂಥ ಪ್ರಶ್ನೆ ಮೇಲೆ ಅದಕ್ಕೆ ಒಗ್ಗರಣೆ. ಇದರಿಂದ ಯಾವುದಾದ್ರೂ ಜನರಿಗೆ, ಭಕ್ತರಿಗೆ ಬೇಸರ ಆಗಿದ್ದರೆ ಕ್ಷಮಿಸಬೇಕು ಅಂತ. ಬೇಸರ ಆಗಿದೆಯಾ ಇಲ್ವಾ ಅಂತ ಗೊತ್ತಿರಲಾರ್ದಷ್ಟು ವಿವೇಚನೆ ಇರಲಾರ್ದಂಥ 85 ವರ್ಷದ ಜೀವನವನ್ನು ಈ ಮಲ್ಲಿಕಾರ್ಜುನ ಮುತ್ಯ ಮಾಡಿದ್ರ ಅನ್ನೋದು ಪ್ರಶ್ನೆ. ನೋಡಿ, ಇವತ್ತು ಮಲ್ಲಿಕಾರ್ಜುನ ಮುತ್ಯ ಒಬ್ಬ ವ್ಯಕ್ತಿಯನ್ನಾಗಿ ಮಾತ್ರ ಇದನ್ನು ನೋಡಬಾರದು, ಕಾಂಗ್ರೆಸ್ಸಿನ ಸಂಸ್ಕೃತಿಯನ್ನು ನೋಡಬೇಕು. ಕಾಂಗ್ರೆಸ್ಸು ಇಷ್ಟು ದಿವಸದಿಂದ ಈ ಮಹಾಕುಂಭ ಮೇಳದ ಬಗ್ಗೆ ಎಲ್ಲ ಕಡೆ ಬೆಳಗ್ಗೆ ಎದುರು ಸುದ್ದಿ ಬರ್ತಾ ಇದ್ದಾವೆ. ಒಂದೇ ಒಂದು ದಿವಸ ಬರುವಂಥ ಭಕ್ತರಿಗೆ ಹಾರ್ದಿಕ ಸ್ವಾಗತ ಅಂತ ನಿಮ್ಗೆ ಎಲ್ಲಿಯಾದರೂ ಒಂದೇ ಒಂದು ಹೋರ್ಡಿಂಗ್ ಎಲ್ಲಿಯಾದರೂ ನಿಮಗೆ ಕಾಣಿಸತ್ತ ಬರುವಾಗ. ಅದು ಹೋಗಲಿ, ಟ್ವಿಟರ್ ಹ್ಯಾಂಡಲ್ ಇದ್ದಾವೆ, ಸೋಷಿಯಲ್ ಮೀಡಿಯಾಗಳಿದ್ದಾವೆ, ಎಲ್ಲಿಯಾದರೂ ರಾಹುಲ್ ಗಾಂಧಿ ಆಗಲಿ, ಸೋನಿಯಾ ಗಾಂಧಿ ಆಗಲಿ, ಪ್ರಿಯಾಂಕಾ ವಾಡ್ರಾ ಆಗಲಿ, 144 ವರ್ಷಕ್ಕೆ ಒಂದು ಸಲ ಬರುವಂಥ ಇಂಥ ಅಮೃತ ಗಳಿಗೆಯಲ್ಲಿ ಪಾಲ್ಗೊಳ್ತಾ ಇರುವಂಥ ಹಿಂದೂ ಭಕ್ತರಿಗೆ ಈ ಪವಿತ್ರ ಸ್ನಾನದ ಸಂದರ್ಭದಲ್ಲಿ ನಮ್ಮ ಹಾರ್ದಿಕ ಶುಭಕಾಮನೆಗಳು ಅಂತ ಏನಾದರೂ ಒಂದು ಸಣ್ಣ ಟ್ವೀಟನ್ನು ಎಲ್ಲಿಯಾದರೂ ನೋಡಿದ್ದೀರಾ? ಅದೇ ರಂಜಾನ್ ದಿವಸ ಬೆಳ್ಳಂ ಬೆಳಗ್ಗೆ ರಾಹುಲ್ ಗಾಂಧಿ ಅವರು ಟ್ವೀಟ್ ಮಾಡ್ತಾರೆ. ಹಿಂದಿನ ದಿವಸ ರಾತ್ರಿಯೇ ಚಾಂದ್ ದಿಕ್ಕ ಅನ್ನೋದಕ್ಕಿಂತ ಮುಂಚೆಯೇ ಇವರು ಟ್ವಿಟರ್ ಹ್ಯಾಂಡಲ್ ಆ್ಯಕ್ಟಿವ್ ಆಗಿಬಿಟ್ರತ್ತೆ. ಅದಕ್ಕಿಂತ ಮುಂಚೆ ಇಫ್ತಿಯಾರ್ ಕೂಟಗಳನ್ನು ಮಾಡಲಾಗತ್ತೆ. ಪ್ರತಿ ವರ್ಷ ಹಜ್ ಯಾತ್ರೆಯಲ್ಲಿ ನೂರಾರು ಜನರ ಸಾವಾಗತ್ತೆ. ಆಗಲಾರದ ಒಂದೇ ಒಂದು ವರ್ಷವೂ ಇಲ್ಲ. ನಾನು ಹಳೆಯ ಇತಿಹಾಸದ ಪುಟಗಳನ್ನು ತೆಗೆದು ನೋಡ್ತಾ ಇದ್ದೆ, ಕಳೆದ ವರ್ಷ ಹೇಗೆ, ಅದರ ಹಿಂದಿನ ವರ್ಷ ಹೇಗೆ, ಅದರ ಹಿಂದಿನ ವರ್ಷ ಹೇಗೆ, ಹಜ್ ಯಾತ್ರೆಯಲ್ಲಿ ಮಕ್ಕಾ ಮದೀನಾದಲ್ಲಿ ಏನಾಗತ್ತೆ, ಕಾಬಾದಲ್ಲಿ ಅಂತೆ. ಪ್ರತಿ ವರ್ಷ ನೂರಾರು ಜನ ಅಲ್ಲಿ ಈ ಹಜ್ ಯಾತ್ರೆಯ ಸಂದರ್ಭದಲ್ಲಿ ಇದೇ ರೀತಿ ಕಾಲ್ತುಳಿತಕ್ಕೆ ಸಿಲುಕಿ ದಾರುಣವಾಗಿ ತಮ್ಮ ಪ್ರಾಣವನ್ನು ಕಳ್ಕೊತಾರೆ. ಅದ್ರ ಬಗ್ಗೆ ಇವರು ಯಾರೂ ಕೂಡ ಅಪಸ್ವರವನ್ನು ಎತ್ತೋದಿಲ್ಲ. ಅಲ್ಲಿ ಸರ್ಕಾರ ಏನು ಮಾಡ್ತಿದೆ ಅಂತ ಪ್ರಶ್ನೆಯನ್ನು ಕೇಳೋದಿಲ್ಲ. ಇದೇ ಭಾರತದ ಎಷ್ಟೋ ಮುಸಲ್ಮಾನರು ಇದೇ ಹಜ್ ಯಾತ್ರೆ ಕಾಲ್ತುಳಿತಕ್ಕೆ ಸಿಲುಕಿ ಸಾವನ್ನಪ್ಪಿದಂಥ ಬೇಕಾದಷ್ಟು ಘಟನೆಗಳಿದ್ದಾವೆ. ನೀವು ಗೂಗಲ್ಗೆ ಹೋಗಿ ಸರ್ಚ್ ಮಾಡಿದರೆ ಸಿಗತ್ತೆ. ಅಷ್ಟು ದೂರ ಹೋಗ್ಬೇಡ್ರಿ. ಈ ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ 1954ರಲ್ಲಿ ಜವಾಹರ್ಲಾಲ್ ನೆಹರು ಅವರು ಇದ್ದ ಸಂದರ್ಭದಲ್ಲಿ, ಇದೇ ಅಲಹಾಬಾದ್ನಲ್ಲಿ ಅವರು ಪಾಲ್ಗೊಂಡಂಥ ಸಂದರ್ಭದಲ್ಲಿ 800 ಜನ ಮುಳುಗಿ ಸತ್ತಿದ್ದಾರೆ. 800 ಜನ. ನೀವು ತೆಗೆದು ನೋಡಿ, ನೀವು ಇತಿಹಾಸದ ಪುಟಗಳನ್ನು ತೆಗೆದ್ರೆ ಇವೆಲ್ಲ ಸಿಗ್ತವೆ. ಆವಾಗ ಇದು ಭಾಳ ಸಹಜವಾದದ್ದು, ಸ್ವಾಭಾವಿಕವಾದದ್ದು ಅನ್ಸತ್ತೆ ಕಾಂಗ್ರೆಸ್ಗೆ. ಏಕೆಂದರೆ ಅವರ ಆಡಳಿತ ನಡೀತಾ ಇತ್ತು. ಮೊದಲನೇದಾಗಿ ಈ ರೀತಿಯ ಸಾವನ್ನು ನಾವು ಸಹಜ ಅಂತ ತೆಗೆದುಕೊಂಡು ನಾವು ಮಾನವೀಯವಾಗಿ ವರ್ತಿಸಬಾರ್ದು. ಒಂದೇ ಒಂದು ಸಾವಾದರೂ ಅದು ಸಾವೇ. ಪ್ರತಿಯೊಬ್ಬನ ಬದುಕು ಕೂಡ ಮೌಲ್ಯಯುತವಾದದ್ದೇ, ಜೀವ ಅಮೂಲ್ಯವಾದದ್ದೇ. ಯಾರು ಕೂಡ ಈ ರೀತಿಯಾದಂಥ ದಾರುಣ ಅಂತ್ಯ ಅವರ ಜೀವನದಲ್ಲಿ ಆಗಬಾರ್ದು. ಏಕೆಂದರೆ ಒಂದು ಪವಿತ್ರ ಗಳಿಗೆಯಲ್ಲಿ ಪಾಲ್ಗೊಳ್ಳಬೇಕು, ಗಂಗಾ ನದಿಯಲ್ಲಿ ಮೀಯಬೇಕು ಅನ್ನುವಂಥ ಸಂಕಲ್ಪದೊಂದಿಗೆ ಬಂದಿರುವಂಥ ಮುಗ್ಧ ಜನ ಭಕ್ತರು ಯಾವತ್ತು ಬಹಳ ಸಮರ್ಪಣಾ ಭಾವದಿಂದ ಬರ್ತಾರೆ, ಯಾವುದೋ ಆಕರ್ಷಣೆಯಿಂದ ಬರೋದಿಲ್ಲ. ಭಕ್ತರು ಯಾವಾಗಲೂ ಅಲೌಕಿಕವಾದಂಥ ಆಲೋಚನೆಯಿಂದ ಬಂದಿರ್ತಾರೆ. ನನಗೆ ಯಾಕೆ ಹಾಗೆ ಅನಿಸ್ತು ಅಂತಂದರೆ, ನಾನು ಪ್ರಯಾಗರಾಜ್ನಲ್ಲಿ ಓಡಾಡುವಾಗ ಒಂದು ಹುಲ್ಲಿನದೊಂದು ಸಣ್ಣದಾದಂಥ ಒಂದು ಸಿಂಬಿಯನ್ನು ತಲೆಯ ಮೇಲೆ ಇಟ್ಕೊಂಡು, ಕೈಯಲ್ಲಿ ಒಂದು ಬ್ಯಾಗನ್ನು ಹಿಡ್ಕೊಂಡು ಸಾವಿರಾರು ಜನ ನಡ್ಕೊಂಡು ಬರ್ತಾ ಇದ್ದದ್ದು. ಈ ಹುಲ್ಲಿನ ಸಿಂಬೆ ಯಾಕೆ ಅಂತ ನಾನು ಅಲ್ಲಿ ಜನರಿಗೆ, ಸ್ಥಳೀಯರಿಗೆ ಕೇಳಿದೆ. ಅವ್ರು ಹೇಳ್ತಾರೆ, ತುಂಬ ಚಳಿ ಇರುತ್ತೆ, ಈ ನದಿ ದಂಡೆಯ ಮೇಲೆ ಓಪನ್ ಆಗಿ ಮಲ್ಕೊಂಡ ಸಂದರ್ಭದಲ್ಲಿ ತುಂಬ ತಂಪಾಗಿಬಿಡುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಹುಲ್ಲನ್ನು ಹಾಸಿಕೊಂಡು ಆ ಹುಲ್ಲಿನ ಮೇಲೆ ಜಮಖಾನೆಯನ್ನು ಹಾಕಿ, ಬೆಡ್ಶೀಟನ್ನು ಹಾಕಿ ಅದರ ಮೇಲೆ ಈ ಜನ ಮಲಗ್ತಾರೆ. ಅದಕ್ಕೋಸ್ಕರ ಹುಲ್ಲನ್ನು ಜೊತೆಗೆ ತೆಗೆದುಕೊಂಡು ಬಂದಿದ್ದಾರೆ ಅಂತ, ಒಣ ಹುಲ್ಲು. ಅಂದರೆ ಅಂಥದೊಂದು ಹವಾಮಾನ ವೈಪರೀತ್ಯದ ಸಂದರ್ಭದಲ್ಲಿಯೂ ಕೂಡ ಈ ಗಳಿಗೆಯನ್ನು ತಪ್ಪಿಸಿಕೊಳ್ಳಬಾರದು ಮತ್ತು ಇಂಥದ್ದೊಂದು ಅಮೃತ ಸ್ಥಾನದಿಂದ ನನಗೆ ಒಂದು ದೇವರ ಅನುಸಂಧಾನ ಸಾಧ್ಯ ಆದರೆ, ಮೋಕ್ಷ ಸಾಧ್ಯ ಆದರೆ ಆಗಲಿ ಅನ್ನುವಂಥ ಕಾರಣಕ್ಕೋಸ್ಕರ ಬಂದಂತಹ ಜನ. ಇವರನ್ನು ಕೋಟ್ಯಾಧಿಪತಿಗಳಲ್ಲ, ಇವರ ಬಳಿ ಅವರಿಗೆ ತಾಪತ್ರಯವೇ ಇಲ್ಲ, ಇವರ ಜೀವನ ಸಂತೃಪ್ತಿಯನ್ನು ನಡೆದಿದೆ ಅಂತಲ್ಲ. ನೂರಾರು ಸಮಸ್ಯೆಗಳ ಮಧ್ಯೆಯೂ ಕೂಡ ದೇವರ ಮೊರೆ ಹೋಗುವಂಥ ನಮ್ಮಂಥ ಜನ ಅವರು ಸಾವನ್ನಪ್ಪಿರುವಂಥ ಘಟನೆ. ಇದನ್ನು ರಾಜಕೀಯವಾಗಿ ಬಳಸ್ಕೋಬಾರ್ದು ಅಂತ ಕಾಂಗ್ರೆಸ್ಗೆ ಅನಿಸೋದೇ ಇಲ್ಲ. ನಿಮ್ಗೆ ಒಂದು ವಿಷಯ ಗೊತ್ತಿರಲಿ, 1999ರಲ್ಲಿ ಭಾರತದಲ್ಲಿ ಅತಿ ದೊಡ್ಡದಾದಂಥ ರಾಷ್ಟ್ರೀಯ ಸಮಸ್ಯೆ ಯಾವುದು ಗೊತ್ತಾ? ಸೋನಿಯಾ ಗಾಂಧಿಯನ್ನು ಭಾರತೀಯಳು ಅಂತ ಬಿಂಬಿಸಬೇಕು, ಸೋನಿಯಾ ಗಾಂಧಿನ ಭಾರತೀಯಳು ಅಂತ ಬಿಂಬಿಸಬೇಕು ಅಂತ ಕಾಂಗ್ರೆಸ್ಸು ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡ್ತಾ ಇತ್ತು. ತರತರಹದಿಂದ ಅವರನ್ನು ಈಕೆ ಹಿಂದೂ, ಈಕೆ ರಾಜೀವ್ ಗಾಂಧಿಯವರ ಪತ್ನಿ, ಈ ದೇಶದವರೇ ಅವರು, ಇಲ್ಲಿ ಈಕೆ ಮದುವೆ ಆದಮೇಲೆ ಈಕೆ ಹಿಂದೂ ಸೊಸೆ, ಭಾರತೀಯ ಸೊಸೆ ಅಂತ ಬಿಂಬಿಸಬೇಕು ಅಂತ. ಆ ಸಂದರ್ಭದಲ್ಲಿ ಆಕೆಯನ್ನು 2001ರಲ್ಲಿ ಇದೇ ತ್ರಿವೇಣಿ ಸಂಗಮಕ್ಕೆ ಕರ್ಕೊಂಬರಲಾಗತ್ತೆ, ಅಲ್ಲಿ ಸ್ನಾನ ಮಾಡಿಸಲಾಗತ್ತೆ. ಮಹಿಳೆಯರ ಫೋಟೋ ತೆಗೆಯುವುದು ನಿಷೇಧ ಈ ಜಾಗದಲ್ಲಿ. ಆದರೆ ಸೋನಿಯಾ ಗಾಂಧಿಯವರ ಫೋಟೋಗಳನ್ನು ತೆಗೆಸಲಾಗತ್ತೆ. ಅವತ್ತಿರುವಂಥ ಎಲ್ಲ, ಅವತ್ತು ಸೋಷಿಯಲ್ ಮೀಡಿಯಾ ಇರಲಿಲ್ಲ, ಪ್ರಿಂಟ್ ಮೀಡಿಯಾ ಇದ್ದದ್ದು, ಭಾಳ ಪ್ರಭಾವಿಯಾಗಿದ್ದದ್ದು ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ. ಅದರಲ್ಲಿ ಇನ್ನಿಲ್ಲದ ಹಾಗೆ ಫೋಟೋಗಳನ್ನು ಹರಿಬಿಡಲಾಗತ್ತೆ. ತನ್ಮೂಲಕ ಭಾರತೀಯರ ಮನಸ್ಸಿನಲ್ಲಿ ಒಂದು ವಿಷಯವನ್ನು ಬಿತ್ತಬೇಕು, ಅದೇನೆಂದರೆ ಸೋನಿಯಾ ಗಾಂಧಿಯನ್ನು ಈ ದೇಶದ ಜನ ಒಪ್ಕೋಬೇಕು ಅಂತ. ಏಕೆಂದರೆ 1999ರಲ್ಲಿ ಈಕೆ ಆಕ್ಟಿವ್ ಪಾಲಿಟಿಕ್ಸ್ಗೆ ಬರುವ ಸಂದರ್ಭದಲ್ಲಿ 1998ರ ಸುಮಾರಿಗೆ ಶರದ್ ಪವಾರ್ ಅತಿ ದೊಡ್ಡದಾದಂಥ ರಾಷ್ಟ್ರೀಯ ವಿವಾದವನ್ನು ಮಾಡ್ತಾರೆ. ಅದೇನೆಂದರೆ, ಒಬ್ಬ ವಿದೇಶಿ ಮಹಿಳೆ ಈ ದೇಶದ ರಾಜಕಾರಣದಲ್ಲಿ ಬರಬಾರ್ದು, ಆಕೆಗೆ ಯಾವುದೇ ಮುಖ್ಯವಾದಂಥ ಭೂಮಿಕೆ ಇರಬಾರ್ದು, ಆದ್ದರಿಂದ ನಾನು ಪಕ್ಷವನ್ನೇ ತೊರಿತಾ ಇದ್ದೀನಿ. ಅವತ್ತು ಈ ಶರದ್ ಪವಾರ್ಗೆ ಭಾಳ ಬೆಲೆ ಇತ್ತು. ಇವತ್ತಿನ ಸ್ಥಿತಿಗೆ ಬಂದು ಚಿಂತಾಜನಕ ಸ್ಥಿತಿಗೆ ಬಂದಿರಲಿಲ್ಲ. ಯಾವಾಗ ಈ ರೀತಿಯಾದಂಥ ವಿವಾದ ಶುರು, ಭಾರತ ದೇಶದಲ್ಲಿದ್ದಂಥ ಅತಿ ದೊಡ್ಡ ಸಮಸ್ಯೆ ವಿವಾದ ಅದು. ಆ ಸಂದರ್ಭದಲ್ಲಿ ಸೋನಿಯಾ ಗಾಂಧಿ ಅವರನ್ನು ಒಪ್ಪಿಕೋಬೇಕಾ ಬೇಡವಾ ಕಾಂಗ್ರೆಸ್ಸು ಅಂತ ಕಾಂಗ್ರೆಸ್ಸು ಹಠ ಹಿಡಿದು ಬಿಟ್ರೆ, ಹೆಂಗಾದರೂ ಮಾಡಿ ಗಾಂಧಿ ಪರಿವಾರದವರೇ ಇದನ್ನು ಮುನ್ನಡೆಸಬೇಕು, ಬೇರೆ ಯಾರಿಗೂ ನರನಾಡಿಗಳಿಲ್ಲ, ನಿತ್ರಾಣ ಆಗಿದ್ದಾರೆ ಅನ್ನುವ ರೀತಿಯಲ್ಲಿ ಆಕೆಯನ್ನು ಓಲೈಸಿ ರಾಜಕಾರಣಕ್ಕೆ ಕರೆತರಲಾಗತ್ತೆ, ಓಲೈಸಿ ರಾಜಕಾರಣಕ್ಕೆ ಕರ್ಕೊಂಬರಲಾಗತ್ತೆ. ಅಷ್ಟೇ ಅಲ್ಲ, ಆಕೆ ಹಿಂದೂ ಅಂತ ತೋರಿಸ್ಲಿಕ್ಕೆ ದೇವಸ್ಥಾನಗಳಿಗೆ ಕರ್ಕೊಂಡು ಹೋಗ, ತಿರುಪತಿ ಕರ್ಕೊಂಡು ಹೋಗಲಾಗತ್ತೆ. ಅವತ್ತು ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗಾಗಲಿ ಯಾರಿಗಾಗಲಿ ಈಕೆ ಸ್ನಾನ ಮಾಡೋದ್ರಿಂದ ಭಾರತದ ಬಡತನ ತೊಲಗಲ್ಲ ಅಂತ ಗೊತ್ತಿರಲಿಲ್ವಾ? ಇನ್ನು ಇತ್ತೀಚಿನ ವರ್ಷಗಳಲ್ಲಿ ನೋಡ್ತಾ ಬನ್ನಿ, ಮಧ್ಯಪ್ರದೇಶದಲ್ಲಿ ಹಿಂದೂ ಮತಗಳು ನಿರ್ಣಾಯಕವಾದ ಮತಗಳು. ಆ ಸಂದರ್ಭದಲ್ಲಿ ದಿಗ್ವಿಜಯ ಸಿಂಗು, ಕಮಲ್ನಾಥ್ ಏನು ಮಾಡ್ತಾರೆ, ದೊಡ್ಡ ದೊಡ್ಡ ಬಜರಂಗಿ ಕಟೌಟ್ಗಳನ್ನು ಹಾಕಿಸ್ತಾರೆ, ಹನುಮಂತನ ಕಟೌಟ್ಗಳನ್ನು, ಸ್ವತಃ ಮೂರ್ತಿಯನ್ನು ಮಾಡಿಸಿರ್ತಾರೆ. ಸ್ವತಃ ಪ್ರಿಯಾಂಕಾ ವಾಡ್ರಾ ಕರ್ಕೊಂಬಂದು ಅವರ ಹಣೆಗೆ ಅರಿಶಿಣವನ್ನು ಹಚ್ಚಿ ಅವರಲ್ಲಿ ಸ್ನಾನ ಮಾಡುವಂಥ ವ್ಯವಸ್ಥೆಯನ್ನು ಮಾಡಿ ಆಕೆ ಒಬ್ಬ ಹಿಂದೂ ಅಂತ ಪ್ರೂವ್ ಮಾಡುವಂಥ, ರುಜುವಾತು ಪಡಿಸುವಂಥ ಪ್ರಯತ್ನವನ್ನು ಮಾಡ್ತಾರೆ. ಅಷ್ಟೇ ಅಲ್ಲ, ರಾಹುಲ್ ಗಾಂಧಿಗೆ ಕಾಶಿ ವಿಶ್ವನಾಥನ ದೇವಸ್ಥಾನಕ್ಕೆ ಕರ್ಕೊಂಬಂದು ಆತನಿಗೆ ಜನಿವಾರ ಹಾಕಿ ಕೌಲ್ ದತ್ತಾತ್ರೇಯ ಗೋತ್ರ ಅಂಥೇಳಿ ಆತನಿಂದ ಅಭಿಷೇಕ, ಕಾಶಿ ವಿಶ್ವನಾಥನಿಗೆ ಅಭಿಷೇಕ ಮಾಡಿಸಿ ಫೋಟೋ ಶೂಟನ್ನು ಮಾಡಿಸ್ತಾರೆ. ಇದ್ಯಾವುದನ್ನು ಭಾರತ ದೇಶದ ಸನಾತನಿ ಒಪ್ಕೊಳ್ಳೋದಿಲ್ಲ. ಇವ್ರದ್ದು ನಾಟಕ ಕಂಪ್ನಿ, ಈ ದೊಂಬರಾಟಕ್ಕೆ ನಾವು ಸೊಪ್ಪು ಹಾಕಬಾರ್ದು. ಇವರು ಚುನಾವಣೆಯ ಸಂದರ್ಭದಲ್ಲಿ ಮಾತ್ರ ಇಂಥ ನಾಟಕವನ್ನು ಆಡ್ತಾರೆ, ನಮ್ಮ ಬಗ್ಗೆ ಯಾವುದೇ ಕಳಕಳಿ ಇವರಿಗಿಲ್ಲ, ನಮ್ಮ ವಿರುದ್ಧವೇ ನಿರಂತರವಾಗಿ ಕಾನೂನುಗಳನ್ನು ಮಾಡ್ತಾ ನಮ್ಮನ್ನು ಸದೆ ಬಡಿಯುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾವ ಮೊಘಲರು, ಬ್ರಿಟಿಷರು ಈ ದೇಶದಲ್ಲಿ ನಮ್ಮನ್ನು ಒಡೆಯುವ ಪ್ರಯತ್ನವನ್ನು ಮಾಡಿದರು, ಅದನ್ನೇ ಮುಂದುವರಿಸ್ಕೊಂಡು ಬರ್ತಾ ಇದ್ದಾರೆ. ಇವರಿಗೆ ಸೊಪ್ಪು ಹಾಕಬಾರದು ಅಂತ 2014ರಲ್ಲಿ ಇಡೀ ದೇಶದ ಜನ ಇವರನ್ನು ತ್ಯಜಿಸ್ತಾರೆ. ಇವರ ಪಕ್ಷ ಮೂಲೆ ಗುಂಪಾಗುವ ಹಾಗೆ ಮಾಡ್ತಾರೆ. ಹೀಗಾದ ಮೇಲೆ ಇದನ್ನು ವಾಪಸ್ ರಿವೈವಲ್ ಹೇಗೆ ಅಂತ ನೋಡಿದಾಗ, ಮುಸಲ್ಮಾನರನ್ನು ಓಲೈಸಿದರೆ, ಹಿಂದೂಗಳನ್ನು ವಿರೋಧಿಸಿದರೆ ನಾವು ರಾಜಕೀಯವಾಗಿ ಬದುಕಬಹುದು ಅನ್ನುವಂಥ ಒಂದು ತೀರ್ಮಾನಕ್ಕೆ ಬರ್ತಾರೆ. ಆವಾಗಿನಿಂದ ಹಿಂದೂ ಧರ್ಮದ ಬಗ್ಗೆ ಹಾಗೇ ಕಾರ್ಲಿಕ್ಕೆ ಶುರು ಮಾಡ್ತಾರೆ. ಇಲ್ಲಿವರೆಗೂ ಓಲೈಸುವ ಕತೆ ಹೇಳಿದೆ ನಾನು. ಇವರ ಅಧ್ಯಾಯಗಳು ಓಲೈಸಲಿಕ್ಕೆ 1954ರಿಂದ ಇಲ್ಲಿಯವರೆಗೂ ನಡೀತು. ಅದಾದ ಮೇಲೆ ಯಾವಾಗ 2014ರಲ್ಲಿ ಯಾವ ಓಲೈಕೆಯೂ ಸಾಧ್ಯ ಇಲ್ಲ ಅಂದಾಗ ದ್ವೇಷಿಸುವ ರಾಜಕಾರಣವನ್ನು ಶುರು ಮಾಡ್ತಾರೆ. ದ್ವೇಷಿಸುವುದು ಅಂದರೆ ಮುಸಲ್ಮಾನರನ್ನು ಓಲೈಸಬೇಕು, ಹಿಂದೂಗಳನ್ನು ಬೈತಾ ಹೋಗಬೇಕು ಅನ್ನೋದಂತ ಶುರು ಮಾಡ್ತಾರೆ. ಅದಕ್ಕೆ ಈ ಬಾರಿ ನಡೆದಂಥ ಈ ಬೃಹತ್ತಾದಂಥ ಮಹಾಕುಂಭ ಮೇಳ ಯಶಸ್ವಿ ಆದ ತಕ್ಷಣ ಅವರಿಗೆ ತಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಾದ ಮೇಲೆ ಮೊನ್ನೆ ನಡೆದಂಥ ಕಾಲ್ತುಳಿತದಿಂದ ಹಾಲು ಕುಡಿದಷ್ಟು ಸಂತೋಷಪಟ್ಟು ಎಲ್ಲರೂ ಸೇರಿ ಯೋಗಿ ಆದಿತ್ಯನಾಥ್ ಮೇಲೆ ಮುಗಿ ಬೀಳುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ನೆನಪಿಟ್ಕೊಳ್ಳಿ, ಯೋಗಿ ಆದಿತ್ಯನಾಥ್ ಇಂಥ ರಾಜಕೀಯದ ಮೂಲಕ ರಾಜಕೀಯ ಮಾಡುವ ಮನುಷ್ಯನಲ್ಲ. ಒಂದು ಗೊತ್ತಿರಲಿ, ಅವತ್ತು ಅಂಥ ಕಾಲ್ತುಳಿತ ನಡೀತಲ್ಲ, ಆ ಸಂದರ್ಭದಲ್ಲಿ ಏಕಕಾಲಕ್ಕೆ 50 ಆಂಬ್ಯುಲೆನ್ಸ್ಗಳು ಕೆಲಸ ಮಾಡ್ತಾಯಿದ್ವು. ಸಾವಿರಕ್ಕೂ ಹೆಚ್ಚು ವೈದ್ಯಾಧಿಕಾರಿಗಳು ಇದಕ್ಕೋಸ್ಕರ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ರು. ಒಬ್ಬನೇ ಒಬ್ಬ ಪೊಲೀಸ್ ಉತ್ತರ ಪ್ರದೇಶದಲ್ಲಿ, ಅದು ವಿಶೇಷವಾಗಿ ಈ ಕುಂಭದಲ್ಲಿ ಒಬ್ಬನೇ ಒಬ್ಬ ಪೊಲೀಸ್ ಸರಿಯಾಗಿ ಇಲ್ಲಿವರೆಗೂ ನಿದ್ದೆ ಮಾಡಿರಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಕಾರ್ಯತತ್ಪರರಾಗಿದ್ದಾರೆ. ಇಷ್ಟೆಲ್ಲ ಆದ ಮರುಕ್ಷಣದಲ್ಲಿ ಯಥಾಪ್ರಕಾರ ಮತ್ತೆ ಪುಣ್ಯಸ್ನಾನ ಮುಂದುವರಿಯುತ್ತೆ. ಮಧ್ಯಾಹ್ನ 12 ಗಂಟೆಯ ನಂತರ ಎಲ್ಲ ಅಖಾಡಗಳಿಗೆ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಪುಣ್ಯಸ್ನಾನಕ್ಕೆ ಅನುವು ಮಾಡಿಕೊಡಲಾಗತ್ತೆ. 3ನೇ ತಾರೀಕಿಗೆ ಬಸಂತ ಪಂಚಮಿಗೆ ಇನ್ನಷ್ಟು ಹೆಚ್ಚು ಮುಂಜಾಗರೂಕತಾ ಕ್ರಮವನ್ನು ಬಳಸಿ ಈ ಬಾರಿಯ ಈ ಮಹಾಕುಂಭವನ್ನು ಯಶಸ್ವಿ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಯೋಗಿ ಆದಿತ್ಯನಾಥ್. 26ನೇ ತಾರೀಕುವರೆಗೂ ನಡೆಯುವಂಥ ಅತಿ ದೊಡ್ಡದಾದಂಥ ಮಹೋತ್ಸವ ಇದು. ನಮ್ಮ ಜೀವಿತಾವಧಿಯಲ್ಲಿ ನಡೆದಂಥ ಅಮೃತಗಳಿಗೆ ಇದು. ಸಾಧ್ಯ ಆದರೆ 6ನೇ ತಾರೀಕಿನ ನಂತರ ಈ ಕಡೆ ಪ್ರಯಾಣ ಮಾಡಿ, ಅಲ್ಲಿವರೆಗೂ ಬರೋದು ಬೇಡ ಅಂತ ನನ್ನ ಕಳಕಳಿಯ ಮನವಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.